ಇಡೀ ರಾಜ್ಯದಲ್ಲಿ ಯಾರ್ಯಾರು ಜಾಸ್ತಿ ದುರಹಂಕಾರ ಐತೆ ಅನ್ನೋದೆಲ್ಲ ತಹಸೀಲ್ದಾರ್ ಅವರೇ ಅಂತಂದ್ರೆ ಈ nelamangala ತಾಲೂಕಿರ್ತ ತಹಸೀಲ್ದಾರ್. ತಹಸೀಲ್ದಾರ್ ಕಾಂಗ್ರೆಸ್ ಪಕ್ಷದವರು ಮಾತ್ರ ಆಹ್ವಾನ ಮಾಡಿ ಕರೆದವ್ರು ಬಿಟ್ರೆ ಜೆ ಡಿ ಎಸ್ನವ್ರಿಗಾಗಲಿ ಬಿ ಜೆ ಪಿನವ್ರಾಗಲಿ ಏನು ತಹಸೀಲ್ದಾರ್ ಏನು ಆಹ್ವಾನ ಮಾಡಿಲ್ಲ. ಇದೇನು ತಹಸೀಲ್ದಾರ್ ಮನೆ ಸೊತ್ತೇನಲ್ಲ, ತಹಸೀಲ್ದಾರ್ಗೆ ಎದುರುಗಳಂತ ಅವಶ್ಯಕತೆನೂ ಕೂಡ ಇಲ್ಲ. ಅದು ವೇದಿಕೆ ಮೇಲೂ ಕೂಡ ನೋಡಿದೀನಿ ಏನೇನು ತಹಸೀಲ್ದಾರ್ ಯಾವ್ಯಾವ ರೀತಿ ನಾಟಕ ಆಡ್ತಾವ್ರು.
ಕಟ್ಟುನಿಟ್ಟು ಕಾಕಿ ಜುಟ್ಟು ರಾಜನಂತೆ ಮೀಸೆ ಬಿಟ್ಟು ಪಾಪಿ ಜುಟ್ಟು ಕಟ್ಟು ಮಾಡು ಕೆಂಪೇಗೌಡರೇ.
ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವ ಇವತ್ತು nelamangala ತಾಲೂಕಲ್ಲಿ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ರು. ನಾವು ಕೂಡ ಎಲ್ಲರೂ ಕೂಡ ಇಲ್ಲಿ ಏನು ರಾಜಕೀಯ ಬರ್ಸೋದು ಬೇಡ, ನಾವೆಲ್ಲರೂ ಹೋಗಲ್ಲಿ ಭಾಗವಹಿಸ್ಬೇಕು ಅಂತೇಳಿ ತಾಲೂಕಲ್ಲಿರ್ತಕ್ಕಂಥ ಎಲ್ಲರೂ ಸಮುದಾಯದವರು ಕೂಡ ಬಂದು ಭಾಗವಹಿಸಿದ್ದು. ನಮಗೂ ಕೂಡ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದರು. ಬಹುಶಃ ನಮಗೇನು ಕಾರ್ಯಕ್ರಮಕ್ಕೆ ತಹಸೀಲ್ದಾರ್ ಏನು ಆಹ್ವಾನ ಮಾಡಿರಲ್ಲ, ತಹಸೀಲ್ದಾರ್ ಕಾಂಗ್ರೆಸ್ ಪಕ್ಷದವರು ಮಾತ್ರ ಆಹ್ವಾನ ಮಾಡಿ ಕರೆದವ್ರು ಬಿಟ್ಟರೆ ಜೆ ಡಿ ಎಸ್ನವ್ರಿಗಾಗಲಿ ಬಿ ಜೆ ಪಿನವ್ರಾಗಲಿ ಏನು ತಹಸೀಲ್ದಾರ್ ಏನು ಆಹ್ವಾನ ಮಾಡಿಲ್ಲ. ಇಡೀ ರಾಜ್ಯದಲ್ಲಿ ಯಾರ್ಯಾರು ಜಾಸ್ತಿ ದುರಹಂಕಾರ ಐತೆ ಅನ್ನೋದು ಯಾರೋ ತಹಸೀಲ್ದಾರ್ ಅವರೇ ಅಂತಂದ್ರೆ ಈ nelamangala ತಾಲೂಕಿರ್ತ ತಹಸೀಲ್ದಾರ್. ಏನಾಯ್ತು, ಕಾಂಗ್ರೆಸ್ ಸರ್ಕಾರನೇ ಆಡಳಿತ ಮಾಡ್ಕೊಂಡು ಚುಕ್ಕಾಣಿ ಕೆಲಸ ಮಾಡ್ತಾರೆ ಮಾಡ್ತಾರೆ ತಹಸೀಲ್ದಾರ್. ಮುಂದಿನ ಅದೇನು ಅಂತಕ್ಕಂಥ ಉತ್ತರ ನಾವು ಕೂಡ ಕೊಡ್ತೀವಿ. ಸರ್ಕಾರಿ ಕಾರ್ಯಕ್ರಮನ ಆಯೋಜನೆ ಮಾಡ್ಬೇಕಾದ್ರೆ ತಾಲೂಕಲ್ಲಿ ಒಕ್ಕಲಿಗರ ಹಿರಿಯರನ್ನ ಕರಿಬೇಕಾದ ಧರ್ಮ ತಹಸೀಲ್ದಾರದ್ದು. ಮುಖಂಡರುಗಳು ಕರೆದ್ರೆ ನಾವು ಬಂದು ಸಮುದಾಯದ ಮುಖಂಡರುಗಳು ಕೆಂಪೇಗೌಡ ಜಯಂತಿ ಮಾಡ್ಬೇಕು, ನಾವು ಬಂದಿದ್ದೀವಿ. ತಹಸೀಲ್ದಾರ್ ಕೆಲಸ ಏನಿಲ್ಲ, ಅಟ್ಲೀಸ್ಟ್ ಕೃತಜ್ಞತೆಗಾರರು ಕೂಡ ನಮ್ಗಾಗ್ಲಿ, ನಮ್ಮ ಮಾಜಿ ಶಾಸಕರುಗಳಿಗಾಗ್ಲಿ, ತಿಮ್ಮರಾಯಪ್ಪವ್ರಿಗಾಗ್ಲಿ, ನಮ್ಮ ಜಿಲ್ಲಾಧ್ಯಕ್ಷರಿಗಾಗ್ಲಿ ಯಾರಿಗೂ ಕೂಡ ತಹಸೀಲ್ದಾರ್ ಒಂದೇ ಒಂದು ಫೋನ್ ಮಾಡಿಲ್ಲ. ಇದು ತಹಸೀಲ್ದಾರ್ನ ಒತ್ತಪಡಿಸಿ ನಾವು ವಿಜಯೋತ್ಸವ ಆಚರಣೆ ಮಾಡಿದೀವಿ. ಇದೇನು ತಹಸೀಲ್ದಾರ್ ಮನೆ ಸೊತ್ತೇನಲ್ಲ, ತಹಸೀಲ್ದಾರ್ಗೆ ಎದುರುಗಳಂತ ಅವಶ್ಯಕತೆನೂ ಕೂಡ ಇಲ್ಲ. ಅದು ವೇದಿಕೆ ಮೇಲೂ ಕೂಡ ನೋಡಿದೀನಿ ಏನೇನು ತಹಸೀಲ್ದಾರ್ ಯಾವ್ಯಾವ ರೀತಿ ನಾಟಕ ಆಡ್ತಾವ್ರೆ. ತಹಸೀಲ್ದಾರದ್ದು ಇದೇನು ತಹಸೀಲ್ದಾರ್ ಮನೆ ಸೊತ್ತು ವೇದಿಕೆ ಅಲ್ಲ, ಅದು ಕೆಂಪೇಗೌಡ ನಾಡ ಜಯಂತಿ ವೇದಿಕೆ. ಅದು ಕೆಂಪೇಗೌಡ ಜಯಂತಿ ಮಾಡ್ಬೇಕು ಅಂತ ನಾವು ಬಂದಿರತಕ್ಕಂಥದ್ದಲ್ಲಿ ತಹಸೀಲ್ದಾರ್ ಮಕ್ಕಳು ನೋಡ್ಕೊಂಡು ಯಾವನೂ ಬಂದಿಲ್ಲ. ನಾ ಶಾಸಕರಿಗೆ ಅಭಿನಂದನೆ ಸಲ್ಸಕ್ಕೆ ಬಯಸ್ತೀನಿ. ಏನಿವತ್ತು ನಮಗೆ ಮೂವತ್ತೊಂದು ಸಾವಿರ ಅಡಿನ ಒಕ್ಕಲಿಗರ ಕೆಂಪೇಗೌಡ ಅಭಿವೃದ್ಧಿ ನಿಗಮಕ್ಕೆ ಮತ್ತು ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಕೊಟ್ಟವರೆಂದು ನಾನು ವೇದಿಕೆ ಮೇಲೆ ಕೇಳಿದಾಗ ಬಹುಶಃ ಕಾಂಗ್ರೆಸ್ ಕಾಂಗ್ರೆಸ್ನನ್ನು ಹೊಗಳ್ಕೊಂಡ್ರು. ಬಹುಶಃ ನನಗೇನೋ ಅವಕಾಶ ಸಿಕ್ಕಿದ್ರೆ ನಾನು ಅವ್ರ ವೇದಿಕೆ ಮುಖಾಂತರ ಅಭಿನಂದನೆ ಸಲ್ಲಿಸಂತ ಕೆಲಸ ಮಾಡ್ತಿದ್ದೆ. ಅವ್ರಿಗೆ ಅದು ಬೇಕಿಲ್ಲ, ಬಹುಶಃ ಬೇರೆ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮನ್ನ ತಡೆ ಹಿಡಿದವ್ರೆ. ನನಗೇನು ಬೇಜಾರಿಲ್ಲ. ಆದರೂ ಕೂಡ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದ ಮುಖಂಡರ ಪರವಾಗಿ ಇವತ್ತು ಶಾಸಕರು ಏನು ಮೂವತ್ತೊಂದು ಸಾವಿರ ಅಡಿಗಳನ್ನ ಜಾಗ ಕೊಟ್ಟವ್ರೆ, ನಾನು ಅವ್ರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ಎನ್ ಡಿ ಎ ಕಾರ್ಯಕರ್ತರ ಪರವಾಗಿ ಮತ್ತು ಎಲ್ಲ ಸಮುದಾಯದ ಮುಖಂಡರ ಪರವಾಗಿ ನಾನು ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ನಾವೆಲ್ಲನೂ ಕೂಡ ಕೆಟ್ಟದ್ದು ಅಂತ ಹೇಳಲಿಕ್ಕೆ ಹೋಗಲ್ಲ. ಆ ಕೆಲಸ ಮಾಡಿಕೊಟ್ಟರೆ ಅತಿ ಶೀಘ್ರವಾಗಿ ಅವರಿರ್ತಕ್ಕಂಥ ಅವಧಿ ಒಳಗೇನ ಕೆಂಪೇಗೌಡರದ್ದು ಒಂದು ಕಟ್ಟಡ, ಇದು ನಮ್ಮ ಕೆಂಪೇಗೌಡದ ಒಂದು ಚೌಟ್ರಿ ಮಾಡಿ ಒಂದು ಉದ್ಘಾಟನೆ ಮಾಡೋಂಥ ಕೆಲಸ ಅವ್ರು ಮಾಡ್ಲಿ ಅಂತಕ್ಕಂಥ ಮಾತನ್ನ ನಾನು ಅವರಲ್ಲಿ ಮನವಿ ಮಾಡ್ತೀನಿ. ಅವ್ರು ಕೂಡ ನಾನು ಇವತ್ತು ಮತ್ತೊಮ್ಮೆ ಇವತ್ತು ಏನು ಈ ರೀತಿಯಾದ ಅದ್ದೂರಿಯಾದ ಕಾರ್ಯಕ್ರಮ ಮಾಡಲಿಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಸಹಕಾರ ಕೊಟ್ಟರು ಕೆಂಪೇಗೌಡ ಜಯಂತಿ ಮಾಡೋಕ್ಕೆ ಅವರೆಲ್ಲರೂ ಕೂಡ ನಾನು ಕೃತಜ್ಞತೆ ಸಲ್ಲಿಸೋಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಒಳ್ಳೇದಾಗಲಿ. ನಾಡಪ್ರಭು ಕೆಂಪೇಗೌಡರು ಅಂತಂದ್ರೆ ಅವ್ರು ಯಾವ ಜಾತಿ ಅಂತಕ್ಕಂಥದ್ದೇ ಗೊತ್ತಿಲ್ಲ.
ಕುಲವೊಂದು ಜಾತಿಯಲ್ಲೂ ಕೂಡ ವಿಚಾರಣೆ ಮಾಡ್ಕೊಂಡು ಇವತ್ತು ಒಂದು ರಾಜಕಾರಣದ ಗೆಲ್ಲಬೇಕಾದ್ರೆ ಕೇವಲ ಒಂದು ಕ್ಷೇತ್ರದಲ್ಲಿ ಶಾಸಕರಾಗಬೇಕಾದ್ರೆ ಯಾವ್ಯಾವ ರೀತಿ ಆಮಿಷ ಕೊಡ್ತೀವಿ ನಾವು? ಅವರು ದುಡ್ಡಿನ ಆಮಿಷ ಕೊಡ್ತೀವಿ, ಕುಕ್ಕರ್ ಆಮಿಷ ಕೊಡ್ತೀವಿ, ಸುಮಾರು ಆಮಿಷಗಳನ್ನ ಕೊಟ್ಟು ಶಾಸಕರಾಗಬೇಕು. ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗಬೇಕಾದ್ರು ಕೂಡ ಹಲವಾರು ಆಮಿಷ ಕೊಡಬೇಕು. ನಾಡಪ್ರಭು ಕೆಂಪೇಗೌಡರು ಸತ್ತ ಆಲ್ರೆಡಿ ಐನೂರ ಹದಿನಾರು ವರ್ಷ ಆದರೂ ಕೂಡ ಇವತ್ತು ದೇಶದಲ್ಲಿ ರಾಜ್ಯದಲ್ಲಿ ಮನೆ ಮನೆಯಲ್ಲೂ ಕೂಡ ಕೆಂಪೇಗೌಡರ ಸಹಿತ. ಯಾವಕ್ಕೋಸ್ಕರ ಅದು? ಈ ಯಾವ ಜಾತಿ ನೋಡ್ಲಿಲ್ಲ, ಜನಾಂಗ ನೋಡ್ಲಿಲ್ಲ, ಸರ್ವ ಜನಾಂಗನೂ ಕೂಡ ಸುಖವಾಗಿ ಬಾಳ್ಲಿ ಅಂತಕ್ಕಂಥ ಹಾರೈಸ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ಅದು ನಾಡಪ್ರಭು ಕೆಂಪೇಗೌಡರು. ಆ ಈ ಮನುಕುಲದಲ್ಲಿ ಹುಟ್ಟಿರ್ತಕ್ಕಂಥ ಆ ಹೆಸರು ಮಾಡಿರ್ತಕ್ಕಂಥ ರೀತಿಯಲ್ಲಿ ಈಗ ಒಂದು ಸಣ್ಣ ಉದಾಹರಣೆ ಕೊಡಬೇಕು ಅಂದ್ರೆ, ಹಿಂದೆ ಪ್ರಧಾನಮಂತ್ರಿಗಳು ಯಾರ್ಯಾರಾಗಿದ್ರು ಅಂತಕ್ಕಂಥ ಕಂಟಿನ್ಯೂಟಿ ಹೆಸರು ಬರಲ್ಲ. ಆ ಅದರಲ್ಲೂ ಕೂಡ ನಮ್ಮ ಸಮುದಾಯದಲ್ಲಿ ಒಂದು ಹೆಸರೆಲ್ಲ ಕೊಟ್ಟಿರ್ತಕ್ಕಂಥ ಒಂದು ಜೀವ ಅಂದ್ರೆ ಅಭಿನವ ಕೆಂಪೇಗೌಡ ದೇವೇಗೌಡರು. ದೇವೇಗೌಡರ ಹೆಸರನ್ನ ಇವತ್ತು ಯಾರು ಕೂಡ ಮರೀಲಿಕ್ಕಾಗಲ್ಲ. ಅದೇ ರೀತಿ ಕೆಂಪೇಗೌಡ ನೆರಳಲ್ಲಿ ಬಂದಿರತಕ್ಕಂಥ ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರಮುಖರಲ್ಲಿ ದೇವೇಗೌಡರು ಕೂಡ ನಮ್ಮ ಸಮುದಾಯದ ಒಬ್ರು. ಆದ ಕಾರಣ ಎಲ್ಲಾ ಸಮುದಾಯರು ಕೂಡ ಬೆಳಿಬೇಕು. ಬೆಂಗಳೂರಲ್ಲಿ ಕಟ್ಟೋದ ಕಾಟನ್ಪೇಟೆ, ಅದೇನ ಅಕ್ಕಿಪೇಟೆ, ಹಲವಾರು ಪೇಟೆಗಳನ್ನ ಕಟ್ಟಿರ್ತಕ್ಕಂಥವ್ರು ಯಾರು? ನಾಡಪ್ರಭು ಕೆಂಪೇಗೌಡರು. ಕೆಂಪೇಗೌಡರಿಗೆ ಇಂಥ ಜಾತಿ ಅಂತಕ್ಕಂಥ ಮಾತೇ ಇರಲಿಲ್ಲ. ಆದ ಕಾರಣ ಕೆಂಪೇಗೌಡರು ಒಂದು ಸಮುದಾಯ ಸೀಮಿತವರು. ಆದ್ರೆ ಎಲ್ಲೋ ಒಂದ್ ಕಡೆ ನಮ್ದು ತಮ್ದು ಅಂತ ಅಭಿಮಾನ ಬಂದಾಗ ಎಲ್ಲರೂ ಕೂಡ ಅದು ಗೆಲ್ಲೋ ಕೆಂಪೇಗೌಡ ಅನ್ನೋ ಹೆಸರಲ್ಲಿ ಕೆಂಪೇಗೌಡರು ನಮ್ಮವ್ರನ್ನ ಅಭಿಮಾನ ಇಟ್ಕೊಂಡಿದೀವಿ. ಆದ್ರೂ ಅವರ ನೆರಳಲ್ಲಿ ಅವರ ಆದರ್ಶಗಳನ್ನ ಬೆಳಿಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡಿದೀವಿ. ಅವ್ರಿಗೆ ಮತ್ತೆ ಆ ಕೆಂಪೇಗೌಡರನ್ನ ಹೆಸರನ್ನ ಇವತ್ತು ಚಿರರಾಮರ ತಗೊಂಡೋಗ್ತಕ್ಕಂಥ ಎಲ್ಲ ಮುಖಂಡರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ.